ಯಾರು ಆನಲ್ಲಿದ್ರೆ ಆನಲ್ಲಿದ್ರೆ ಸಪೋರ್ಟ್ ಮಾಡಿ, ಜಾಯ್ನ್ ಆಗಿ, ಲೈವ್ಗೆ ಬಂದು ಜಾಯ್ನ್ ಆಗಿ ಕಮೆಂಟ್ಸ್ ಹಾಕಿ. ಕಮೆಂಟ್ಸ್ ಹಾಕಿ ಲೈವ್ಗೆ ಬಂದು ಯಾರಿದ್ರ ಲೈವ್ಗೆ ಜಾಯ್ನ್ ಆಗಿ. ಬ್ರದರ್ ಪ್ರಕಾಶ್ ಬ್ರದರ್ ಬಂದ್ಬಿಟ್ಟು ಅನ್ನ ಸಾರು ಅಂತಿದ್ದಾರೆ. ಹೌದಾ ಬ್ರದರ್? ಗಣಪತಿ ಹಬ್ಬಕ್ಕೆ ಏನು ವಿಶೇಷ ಅಂತ ಅಂದ್ಕೊಂಡಿದ್ದೆ ಬ್ರದರ್. ಓಕೆ ಬ್ರದರ್, ಊಟ ಮಾಡಿ. ಕಾರ್ತಿಕ್ ಬ್ರದರ್ ಬಂದ್ಬಿಟ್ಟು ಮಂಗಳೂರಲ್ಲಿ ಎ ಜೆ ಹಾಸ್ಪಿಟಲ್ ಒಳ್ಳೇದು ಪ್ರಕಾಶ್ ಅಣ್ಣ ಅಂತಿದ್ದಾರೆ. ಪ್ರಕಾಶ್ ಬ್ರದರ್, ಇಲ್ಲಿ ಕಾರ್ತಿಕ್ ಬ್ರದರ್ ಹೇಳ್ತಿದ್ದಾರೆ ಎ ಜೆ ಹಾಸ್ಪಿಟಲ್ ಅಂತ ನೋಡಿ, ನರನೋವು ತಜ್ಞರು ಎ ಜೆ ಹಾಸ್ಪಿಟಲ್ ಒಳ್ಳೇದು ಪ್ರಕಾಶ್ ಅಣ್ಣ ಅಂತಿದ್ದಾರೆ.
ಇಲ್ಲಪ್ಪ, ಚೇಂಜ್ ಮಾಡಿ ಚೇಂಜ್ ತೊಳ್ಕೊಳ್ಳೋದು.
ಗೊತ್ತಾಯ್ತಾ ಪ್ರಕಾಶ್ ಬ್ರದರ್? ಅಲ್ಲಿ ಹೋದರೆ ನಿಮಗೇನಾದ್ರು ನೋವು ಅಂದರೆ ನ ಏನಂತಾರೆ, ಕೀಲು ನೋವು ವಾಸಿ ಆಗುತ್ತಂತೆ ನೋಡಿ ಬ್ರದರ್.
ದಾಬಾ ಬಿ ಅನ್ಕೋತಿಲ್ಲ ಲಾಲಿ ಬಿಡೋದೇ ಇಲ್ಲ.
ಚಿಂಟು ಮಾತಾಡ್ಬೇಡ. ಪ್ರಕಾಶ್ ಬ್ರದರ್ ಬಂದ್ಬಿಟ್ಟು ಮೇಡಮ್ ನೀವು ಟೀಚರ್ ಆಗಿ ಸೇವೆ ಸಲ್ಲಿಸ್ತಿದ್ರ ಅಂತ. ಹೋ ಹೌದು ಬ್ರದರ್, ಹೌದು ಬ್ರದರ್, ನಾನು ಟೀಚರ್ ಬ್ರದರ್. ಇಲ್ಲಿ ಕಾರ್ತಿಕ್ ಬ್ರದರ್ ಹೇಳ್ತಿದ್ದಾರೆ ನೋಡಿ, ಎ ಜೆ ಹಾಸ್ಪಿಟಲ್ ಅಂತ ಏನಾರನು ಮಂಗಳೂರಲ್ಲಿ. ಕಾರ್ತಿಕ್ ಬ್ರದರ್, ನೀವು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅನಿಸುತ್ತೆ. ಕಾರ್ತಿಕ್ ಬ್ರದರ್, ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂದರೆ ಮಾಡ್ಕೊಳ್ಳಿ ಬ್ರದರ್.
ಬ್ರದರ್ ಎ ಜೆ ಹಾಸ್ಪಿಟಲ್ ಅರ್ಥ ಆಯ್ತಾ ಬ್ರದರ್ ಪ್ರಕಾಶ್ ಬ್ರದರ್? ಕಾರ್ತಿಕ್ when Wenlock ಆಸ್ಪತ್ರೆ ಹೆಂಗೆ? ಕಾರ್ತಿಕ್ ಬ್ರದರ್, ಪ್ರಕಾಶ್ ಬ್ರದರ್ ಕೇಳ್ತಿದ್ದಾರೆ ವೆನ್ಲಾಕ್ ಆಸ್ಪತ್ರೆ ಹೆಂಗಿದೆ ಅಂತೆ. ನರನೋವು ತಜ್ಞರು ಕಾರ್ತಿಕ್ ಬ್ರದರ್ ವೆನ್ಲಾಕ್ ಆಸ್ಪತ್ರೆ ಹೆಂಗಿದೆ ಅಂತ ಕೇಳ್ತಿದ್ದಾರೆ. ಕಾರ್ತಿಕ್ ಬ್ರದರ್ ಸೂಪರ್ ಅಂತ ಹೇಳ್ತಿದ್ದಾರೆ ನೋಡಿ ಪ್ರಕಾಶ್ ಬ್ರದರ್. ಅದು ಕೂಡ ಒಳ್ಳೇದಿದೆ ಅಂತೆ, ಹೋಗಿ ವಿಸಿಟ್ ಮಾಡಿ ಬ್ರದರ್ ನೀವು. ವೆನ್ಲಾಕ್ ಆಸ್ಪತ್ರೆ ಕೂಡ ಚೆನ್ನಾಗಿದೆ ಅಂತೆ ನೋಡಿ ಬ್ರದರ್, ಸೂಪರ್ ಅಂತ ಹೇಳ್ತಿದ್ದಾರೆ. ನೀವು ಎ ಜೆ ಆಸ್ಪತ್ರೆಗಾದರೂ ಹೋಗ್ಬೋದು ಅಥವಾ ವೆನ್ಲಾಕ್ ಆಸ್ಪತ್ರೆಗಾದರೂ ಹೋಗ್ಬೋದು, ಎರಡೂ ಒಳ್ಳೆಯದಿದೆ ಅಂತ ಹೇಳ್ತಿದ್ದಾರೆ. ಪ್ರಕಾಶ್ ಬಂದ ಪ್ರಕಾಶ್ ಬ್ರದರ್ ಬಂದ್ಬಿಟ್ಟು ಫೀಸ್ ಕಟ್ಟಬೇಕಿಲ್ಲ ಅಂತ ಕೇಳ್ತಿದ್ದಾರೆ. ಅಂದರೆ ಏನು ಬ್ರದರ್ ಇದು, ಅಡ್ವಾನ್ಸ್ ಫೀಸ್ ಕಟ್ಟಬೇಕಾ ಅಥವಾ ಏನು ಇದು ಟೋಕನ್ ತೊಗೊಳಕ್ಕೆ ಅಂತ ಕಟ್ತಿದ್ದಾರಲ್ವ, ಆ ಥರ ಕಟ್ಟಬೇಕಾ ಬ್ರದರ್? ಫೀಸ್ ಕಟ್ಟಬೇಕಾ ಇಲ್ಲ ಅಂತ ಕೇಳ್ತಿದ್ದಾರೆ. ಅಂದರೆ ಇದು ಅಡ್ವಾನ್ಸ್ ಫೀಸ್ ಕೇಳ್ತಿದ್ದೀರಾ ಅಥವಾ ನೀವು ಯಾವ ರೀತಿ ಕೇಳ್ತಿದ್ದೀರಾ ಬ್ರದರ್?